ಎಲ್ಲರಿಗೂ ಶುಭ ಸಂಜೆಯ ಶುಭಾಶಯಗಳು. ಅಂಬೇಡ್ಕರ್ ಅವರು ಜನಜಾಗೃತಿ ಕಾರ್ಯಕ್ರಮ ಕುರಿತಾಗಿ ನಮ್ಮ ವಸತಿ ನಿಲಯ ಸರ್ಕಾರಿ ಮೆಟ್ರಿಕ್ ಪೂರ್ವ ಬಾಲಕಿಯರ ವಸತಿ ನಿಲಯ ಉಣಕಲ್ ಕ್ರಾಸ್ ಇಲ್ಲಿನ ವಿದ್ಯಾರ್ಥಿಗಳು ಒಂದು ನಾಟಕ ಪ್ರದರ್ಶನವನ್ನು ಹಮ್ಮಿಕೊಂಡಿದ್ದೇವೆ.
ಒಳಗ್ ಬರ್ಬೋದನ್ರಿ?
ಒಳಗ್ ಬರ್ರಿ.
ನನ್ನ ಹೆಸರು ರಾಮ್ಜಿ ಸತ್ಪಾಲ್ಕರ್ ಅಂತ.
ಏನಾಗ್ಬೇಕಾಗಿತ್ರಿ?
ನಮ್ಮ ಮಗಂದ ಅಡ್ಮಿಷನ್ ಮಾಡಿಸ್ಬೇಕಾಗಿತ್ರಿ.
ಏನ್ಪಾ ನಿನ್ನ ಹೆಸರು?
ಭೀಮ್ರಾವ್ ರಾಮ್ಜಿ ಸತ್ಪಾಲ್ ಅಂಬೇವಾಡ್ಕರ್.
ಇನ್ನೇಮ್ ಹೇಳ್ಪಾ.
ಭೀಮ್ರಾವ್ ರಾಮ್ಜಿ ಸತ್ಪಾಲ್ ಅಂಬೇವಾಡ್ಕರ್.
ಈಗ ಚೆನ್ನಾಗಿ ಓದು, ಕ್ಲಾಸಿಗೆ ಹೋಗು.
ಬರ್ತೇವ್ರಿ.
ಹಾಂ ರೀ.
ನಂಗೂ ಸ್ವಲ್ಪ ಬ್ಯಾಡ್ಸಾಗಿದೆ, ನೀವು ಕೊಡ್ತೀರಾ? ನಾನು ಕಬಡ್ಡಿ ಆಡಕ್ ಹೋಗ್ತೀನಿ.
ಅಂಬೇಡ್ಕರ್, ಏನ್ ಮಾಡ್ತಿದೀಯಾ?
ಓದಾತಿದ್ದೇನೆ.
ಊಟ ಮಾಡಿದೀಯಾ?
ಬೆಳಗ್ಗೆನ ಮಾಡಿದ್ದೇನ್ರಿ ಸರ.
ಓದೋ ಮಕ್ಳು ಹಂಗೆಲ್ಲ ಹಸ್ಕೊಂಡ್ ಕುತ್ಕೋಬಾರ್ದು, ಊಟ ಮಾಡು ನಾ ಇಬ್ರ ಜೊತೆಯಾಗಿ.
ಬ್ಯಾಡ್ರಿ ಸರ, ಬ್ಯಾಡ್ರಿ ಸರ.
ತಗೋರ್ ತಗೋ.
ಸಾಕ್ರಿ ಸರ.
ಹಿಡಿ ಹಿಡಿ, ಇನ್ನೊಂದ್ ಸ್ವಲ್ಪ.
ಈಗ
ಕಟ್ ಅಂಗಿ ಬಿಚ್ಬೇಕಂತ.
ರಾಮ್ಜಿ, ನಿಮ್ಮ ಮಗ ಭಾಳ ಚಂದ ಓದ್ತಾನ್ರಿ.
ಹೌದನ್ರಿ? ಎಲ್ಲ ನಿಮ್ಮ ಅಂತರ ಆಶೀರ್ವಾದ ರೀ.
ನಿಮ್ಮ ಮಗಂದ ವಿದ್ಯಾಭ್ಯಾಸಕ್ಕಾಗಿ ನಾನು ಎಲ್ಲ ಪುಸ್ತಕ ವ್ಯವಸ್ಥೆ ಮಾಡ್ತೇನೆ ರೀ. ಆದ್ರೆ ನಿಮ್ಮ ಮಗಗೆ ಜಾತಿ ಭೇದ ಮಾಡೋದು ತಡ್ಯಾಕ ಆಗತ್ತಿಲ್ರಿ ನಂಗೆ.
ಹೌದನ್ರಿ?
ಆದರೂ ಪ್ರಯತ್ನ ಮಾಡ್ತೇನೆ ರೀ.
ಹಾಂ ರೀ.
ಆದ್ರೆ ನಿಮ್ಮ ಮಗನ ಹೆಸರು ಭಾಳ ದೊಡ್ಡದೈತ್ರಿ, ನಾನು ಸ್ವಲ್ಪ ಚಿಕ್ಕದು ಮಾಡ್ತೇನೆ ರೀ. BR Ambedkar ಅಂತ ಹೇಳ್ತೇನೆ. ನಿಮ್ಮ ಅಭಿಪ್ರಾಯ ಹೆಂಗೈತ್ರಿ?
ನೀವು ಹೇಳ್ದಂಗೆ ಆಗಲಿ ರೀ.
ನಿಮ್ದು ಭೀಮ್, ನಿಮ್ದು ಹೆಂಗೈತ್ರಿ ಅಭಿಪ್ರಾಯ?
ಹಾ ಸರ.
ಹ್ಞೂ.
ಈಗ ಹಿಡಿದ್ ಮಾತಾಡ್ರಿ. ನಿಮ್ ಮಗಗಾದ್ರೆ ಹಿಂಗ ಮಾಡ್ತಿದ್ರೇನ್ರಿ ಜಾತಿ ಭೇದ ಅಂತ? ಈ ಮಕ್ಕಳಿಗೆಲ್ಲ ಹಿಂಗ ಕಲ್ಸಿರೇನ್ರಿ ಶಿಕ್ಷಣ? ಇಲ್ರಿ, ಒಳಗ್ ಹೋಗ್. ಹಿಂಗೆಲ್ಲ ಮಾಡಕ್ ಹೋಗ್ಬೇಡ ನೋಡಿ ಮಿತ್ರ. ಆತ್ ತಗೋರಿ ಸರ, ಸಾರಿ.
ಸಮೀಕರಣ ಮಾಡೋಣ. ಯಾರು ಮಾಡ್ತೀರಿ ಇದನ್ನ? ತಿಮ್ರಾವ್, ನೀ ಮಾಡ್ತಿ?
ಹಾನ್ರಿ.
ಬರ್ರಿ. ಎದಕ್ಕೆ ಎದ್ದಿಂತ್ರಿ?
ಅವಾರಿ ಬೋರ್ಡ್ ಮುಟ್ಟಿದ್ರಿ ನಾವು ಸ್ಕೂಲ್ ಬಿಟ್ಟು ಹೋಗ್ತೀವ್ರಿ. ಅವಾರಿ ಬೇರೆ ಜಾತಿ ಅವಾರಿ ಬೋರ್ಡ್ ಮುಟ್ಟಿದ್ರೆ ಶಾಲಿನ ಸರ್ವನಾಶ ಆಕೈತ್ರಿ. ಧನ್ಯವಾದ.
ಈ ನಾಟಕದಿಂದ ನಮಗೆ ಏನು ತಿಳಿಯುತ್ತದೆ ಎಂದರೆ ಜಾತಿ ಭೇದ ಭಾವ ಮಾಡಬಾರದು, ಎಲ್ಲರೂ ಸರಿ ಸಮಾನ. ನನಗಾದ ಅವಮಾನ ಹಿಂಸೆ ಮುಂದಿನ ಪೀಳಿಗೆಗೆ ಮುಂದುವರಿಯಬಾರದು. ಅಂಬೇಡ್ಕರ್ ಅವರು ಕೊಟ್ಟ ಸಂವಿಧಾನ ನಾವು ಅಚ್ಚುಕಟ್ಟಾಗಿ ನಮ್ಮ ಜೀವನದಲ್ಲಿ ಪಾಲಿಸಬೇಕು. ಈ ಜಾಗದಲ್ಲಿ ಕಲಿಯುವವರು ಇರುತ್ತಾರೆ, ಕಲಿಸುವವರು ಇರುತ್ತಾರೆ. ವಿದ್ಯಾರ್ಥಿಗಳಿಗೆ ಸರಿಯಾದ ದಿಕ್ಕನ್ನು ತೋರಿಸುವುದು ಇಲ್ಲಿನ ಕರ್ತವ್ಯವಿರುತ್ತದೆ. ಇಷ್ಟನ್ನ ಬಿಟ್ಟರೆ ಧರ್ಮ, ಜಾತಿ, ಸಂಪ್ರದಾಯಗಳಿಗೆ ಸಣ್ಣ ಜಾಗವೂ ಇರಬಾರದು. ನಾವು ಒಂದನ್ನು ಅರ್ಥ ಮಾಡ್ಕೋಬೇಕು ಸರ್, ವಿದ್ಯಾಲಯ ಅನ್ನೋದು ಧಾರ್ಮಿಕ ಸಂಸ್ಥೆ ಅಲ್ಲ. ಪಟ್ಟಭದ್ರ ಧಾರ್ಮಿಕ ಸಂಪ್ರದಾಯಗಳ ಜೊತೆಗೆ ಜೋಡಿಸಬಾರದು. ಈ ಎಲ್ಲ ಧರ್ಮಗಳ ವಿದ್ಯಾರ್ಥಿಗಳಾಗಿದ್ದಾರೆ. ಎಲ್ಲರಿಗೂ ಅವರವರ ಧರ್ಮದ ಮೇಲೆ ಗೌರವ ಇರುತ್ತದೆ. ಮಕ್ಕಳೇ, ನೀವೆಲ್ಲರೂ ಕೂಡ ನೆನಪಿಟ್ಟುಕೊಳ್ಳಿ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತನ್ನ ಬಾಲ್ಯದಲ್ಲಿ ಗೋಣಿ ಚೀಲದಲ್ಲಿ ಕೂತು ಶಿಕ್ಷಣವನ್ನು ಕಲಿತಿದ್ದಾರೆ. ಆದರೆ ತನ್ನ ಮುಂದಿನ ಪೀಳಿಗೆಗೆ ಮಕ್ಕಳು ಎಲ್ಲರೂ ಕೂಡ ಆ ಗೋಣಿ ಚೀಲದಲ್ಲಿ ಕೂತು ಕಲಿಯುವಂತಹ ಸಮಯ ಬರಬಾರದು. ಬೆಂಚು ಡೆಸ್ಕ್ ಮೇಲೆ ಅಲ್ಲಿ ಕೂರುವಂತಹ ಸಮಯ ಬರಬೇಕು. ನೋಡಿ, ಆ ವ್ಯಕ್ತಿ ಇವತ್ತು ನೋಡಿ ಶಕ್ತಿಯಾಗಿದ್ದಾರೆ. ಭಾರತ ದೇಶ ಮಾತ್ರ ಅಲ್ಲ, ಇಡೀ ವಿಶ್ವವೇ ಮೆಚ್ಚುವಂತಹ ವಿಶ್ವ ನಾಯಕರಾಗಿದ್ದಾರೆ ನಮ್ಮ ಭಾರತ ದೇಶದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಅಂಬೇಡ್ಕರ್ ಅವರು ಇಷ್ಟು ಹೋರಾಟ ಮಾಡಿದ್ದಕ್ಕಾಗಿ ನಾವು ಮಹಿಳೆಯರು, ಪುರುಷರು ಸರಿ ಸಮಾನವಾಗಿ ಶಿಕ್ಷಣವನ್ನು ಪಡೆದಿದ್ದೇವೆ. ನಮ್ಮ ಜಾತಿಯವರು ಓದಬೇಕು, ಬರೆಯಬೇಕು. ಪ್ರತಿ ಕ್ಷೇತ್ರದಲ್ಲಿ ಅದೇ ಎಷ್ಟೇ ಕಷ್ಟವಾದರೂ, ಎಷ್ಟೇ ತೊಂದರೆಯಾಗಲು ನಮ್ಮ ಅಸ್ತಿತ್ವವನ್ನು ರೂಪಿಸಬೇಕು. ಆದಾಗಲೇ ನಮ್ಮ ಭವಿಷ್ಯ ಮುಂದುವರೆಯಲು ನಾವು ಸುರಕ್ಷಿತವಾಗಿರುತ್ತೇವೆ, ನಮ್ಮ ಮುಂದಿನ ಪೀಳಿಗೆಗೆ ಸುರಕ್ಷಿತವಾಗಿರುತ್ತದೆ. ಇಂಥ ಒಂದು ವಸತಿ ನಿಲಯ. ನಾವೆಲ್ಲ ವಿದ್ಯಾರ್ಥಿಗಳು ಒಂದು ಉನ್ನತ ಸ್ಥಾನದಲ್ಲಿ ಶಿಕ್ಷಣ ಪಡೆದು ಅವರ ಕೀರ್ತಿಯ
ನೀನೇ ಶಿಲ್ಪಿಯು, ನೀನೇ ಶಿಲ್ಪಿಯು, ನೀನೇ ಕಲಿಸಿಕೊಟ್ಟೆ ಸಮಾನತೆಯನ್ನು.